ಹೇಟರ್ಸ್ಗಳಿದ್ದಾರೆ ಸರ್? ಎನಿಮೀಸ್ ಇದ್ದಾರೆ ಸರ್?
ಅಂದ್ರೆ ಶತ್ರುಗಳ?
ಶತ್ರುಗಳು.
ಆಕ್ಚುಲಿ ನಾನು ಯೂಟ್ಯೂಬ್ ಚಾನಲ್ ಮಾಡಲಿಲ್ಲ, ಮುಂದಕ್ಕೆ ಬೆಳೀಲಿಲ್ಲ. ಓನ್ಲಿ ಜೆಂಟಲ್ಮೆನ್ ಅಂದ್ರೆ ಓನ್ಲಿ ಒನ್ ಮ್ಯಾನ್ ಶೋ ಮೂಲಕ ನಾನು ಬೆಳೆದಿರೋದು 20K sub.
Hi everyone, ಹೇಗಿದ್ದೀರಾ? ಇವತ್ತೇನ್ ಗೊತ್ತಾಯ್ತಾ, ನಾವು ಹೊಸತ್ತಾಗಿ ಒಂದು ನಮ್ಮ ಪೇಜ್ ಅಲ್ಲಿ ಮಾತು ಮಾತಿನಿಂದ ಅಂತೇಳಿ ಒಂದು ಸಂಚಿಕೆ ಕ್ರಿಯೇಟ್ ಮಾಡ್ತಾ ಇದ್ವಿ. ನಮ್ಮೂರಲ್ಲಿ ಇರುವಂತಹ ಸಾಧಕರು, ದೊಡ್ಡ ದೊಡ್ಡ ಯೂಟ್ಯೂಬರ್ಸ್, ಫಿಲ್ಮ್ ಆಕ್ಟರ್ಸ್ಗಳು, ಇಂಥ ದೊಡ್ಡ ದೊಡ್ಡ ಇರುವಂತಹ ವ್ಯಕ್ತಿತ್ವಗಳನ್ನು ಅವರನ್ನು ಹೋಗಿ ಹುಡುಕಿ ನಾವು ಅವರೊಟ್ಟಿಗೆ ಒಂದು ಏನು ಗೊತ್ತಾಯ್ತು, ಒಂದು ಸಂಚಿಕೆ ಕ್ರಿಯೇಟ್ ಮಾಡುವಂತದ್ದು, ಒಂದು ಬ್ಲಾಗ್ ಟೈಪ್ ಅಲ್ಲಿ ಕ್ರಿಯೇಟ್ ಮಾಡುವಂತ ಇಂಥ ಪ್ಲಾನಿಂಗ್ ಅಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ. ನಮ್ಮ ಊರಿನಲ್ಲಿ ಈ ಕಾರ್ ಬಿಸ್ನೆಸ್ ಇದೆ, ವೆಹಿಕಲ್ ಬಿಸ್ನೆಸ್ ಇದೆ, ನಿಮ್ಗೆ ಗೊತ್ತಿರ್ಬೋದು. ಅದರಲ್ಲಿ ಟಾಪ್ ಒಂದು ಹೆಸರು ಪಡೆದುಕೊಂಡ, ಅದೇ ರೀತಿ ಈಗ ಒಂದು ಬೇರೆ ಲೆವೆಲ್ ಅಲ್ಲಿ ಇರುವಂತಹ ಒಂದು 20K subscribes, ಏನಂದ್ರೆ ಏನು ಮುಂಚಿನ ಇರುವಾಗಲೇ 100K ಆಗ್ಬೋದು ಅಂತ ಒಂದು ಟ್ಯಾಲೆಂಟ್ ಇರುವಂತ, ಮಲ್ಟಿ ಟ್ಯಾಲೆಂಟ್ ಇರುವಂತಹ ಒಂದು ವ್ಯಕ್ತಿಯೊತ್ತಿಗೆ ನಾವು ಇವತ್ತಿದ್ವಿ. ಬೇರೆ ಯಾರಲ್ಲ, ಎನ್ ಎಂ ಶರ್ಫುದ್ದೀನ್ ಒಂದಿಗೆ. ಹಾಯ್ ಸರ್, ಹೇಗಿದ್ದೀರಾ ಸರ್? ಏನ್ ಗೊತ್ತಾಯ್ತಾ, ಇವತ್ತು ಇವರ ಪರಿಚಯ ನಾನು ಹೇಳ್ಬೇಕಾದ್ರೆ, ಈಗ ಇವರಿಗೆ ಒಂದು ಎರಡು ಶೋರೂಮ್ ಇದೆ ಅಲ್ಲ ಸರ್? ಏನು ಬರ್ತಾ ಉಂಟು, ಒಂದ್ ಎರಡು ಮೂರು ಶೋರೂಮ್ಸ್ ಎಲ್ಲ ಬರ್ತಾ ಉಂಟು, ವೆಹಿಕಲ್ಸ್ ಇದೆ. ಎನ್ ಎಂ ಶರ್ಫುದ್ದೀನ್ ಅಲ್ಲ ಸರ್? ಎನ್ ಎಂ ಅಲ್ಲ ಅಂತ ಹೇಳಿ, ಹೌದು, ಎನ್ ಎಂ ಶೋರೂಮ್ ನಮ್ಮ ಕುಮ್ರದಲ್ಲಿ ಒಂದುಂಟು, ಮತ್ತೆ ಪುತ್ತೂರಿನ ಮುರಾದಲ್ಲಿ ಉಂಟು. ಅತಿ ಕಡಿಮೆ ರೇಟ್ ಅಲ್ಲಿ ಜನರಿಗೆ ಸಿಕ್ಕುವಂತ ವೆಹಿಕಲ್ಸ್ ಅನ್ನು, ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಅನ್ನು ಸೇಲ್ ಮಾಡ್ತಾರೆ. ಹಾಗಾದ್ರೆ ಇವರು ವಿಡಿಯೋಸ್ ನೋಡೋದವರು ಯಾರು ಇರ್ಲಿಕ್ಕಿಲ್ಲ, ಹೈಯೆಸ್ಟ್ ಎಲ್ಲರೂ ನೋಡುವಂತದ್ದು ಅಲ್ಲ ಸರ್? ಏನ್ ಹೇಳ್ತೀರಾ? ಹಾಗಾದ್ರೆ ಸರ್ ಒಂದಿಗೆ ಒಂದೆರಡು ಮೂರು ಏನ್ ಹೇಳ್ತೀರಾ ಸರ್? ಒಂದು ಸಣ್ಣ ಒಂದು ಇಂಟರ್ವ್ಯೂ ಟೈಪ್, ಇಂಟರ್ವ್ಯೂ ಇಂದಲ್ಲ, ಒಂದು ನಾನು ಹೇಳಿದಲ್ಲ ಮಾತು ಮಾತಿನಿಂದ ಒಂದು ಸಂಚಿಕೆ ಟೈಪ್ ಅಲ್ಲಿ ಏನ್ ಹೇಳ್ತೀರಾ? ಓಕೆ ಅಲ್ಲ?
ಓಕೆ.
ಓಕೆ ಅಲ್ಲ?
ನೀವು ಇವಾಗ ಯಾವುದ್ರ ಬಗ್ಗೆ ಕೇಳ್ತಿದ್ದೀರಾ?
ಸರ್, ಏನ್ ಗೊತ್ತಾಯ್ತಾ, ನಾವು ಸಿಂಪಲ್ ಆಗಿರುವಂತಹ ಒಂದೆರಡು ಮೂರು ಕ್ವಶನ್ಸ್ ಕೇಳ್ತಾ ಇದ್ವಿ ಅಷ್ಟೇ. ಏನ್ ಗೊತ್ತಾಯ್ತಾ ಸರ್, ಈಗ ನಿಮ್ಮ ಈ ಬ್ಲಾಗ್ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಸರ್? ಈಗ ಟೈಮಿಂಗ್ಸ್?
2 ವರ್ಷ ಹತ್ರ ಹತ್ರ.
2 ವರ್ಷ ಆಯ್ತಲ್ಲ ಸರ್? ಓಕೆ, ಈಗ ಟೋಟಲ್ ನಿಮ್ಗೆ 20K followers ಇದ್ದಾರೆ ಅಲ್ಲ ಸರ್? 20+ ಇದೆ ಅಲ್ಲ ಸರ್? 25 ಅಷ್ಟು ಇದೆ. ಓಕೆ ಸರ್, ಈಗ ನಿಮಗೆ ತುಂಬಾ ಮಂದಿಯಿಂದ ನಾನು ಫಸ್ಟ್ ಏನ್ ಹೇಳಿದ್ರೆ, ನಿಮಗೆ ಹೇಟರ್ಸ್ ಗಳಿದ್ದಾರೆ ಸರ್?
ಹಾ?
ಹೇಟರ್ಸ್ ಗಳಿದ್ದಾರೆ?
ಹಾ.
ಇದ್ದಾರೆ.
ಅಂದ್ರೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋದು.
ನೆಗೆಟಿವ್ ಆಗಿ ಇದ್ದಾರೆ. ಹೇಳ್ತೀರಾ? ಈಗ ನಿಮಗೆ ನಾನು ಹೇಳಿದ್ರೆ, ನಾನು ಫಸ್ಟ್ ನೆಗೆಟಿವ್ ಹೇಳ್ತಾ ಇದ್ದೀನಿ ವಿಷಯದಲ್ಲಿ. ಈಗ ನಿಮಗೆ ತುಂಬಾ ಟ್ರೋಲ್ ಎಲ್ಲ ಬರ್ತಾ ಉಂಟು sir, back to back trolls ಎಲ್ಲ ಬರ್ತಾ ಉಂಟು, ಹೌದಲ್ವಾ?
ಹೌದು.
ಹೇಗೆ ಅದನ್ನು ರಿಯಾಕ್ಟ್ ಮಾಡ್ತೀರಾ ಸರ್?
ಅಂದ್ರೆ ಎಲ್ಲರೂ ಬೇರೆ ಬೇರೆ ರೀತಿಯಲ್ಲಿ ಕಮೆಂಟ್ ಮಾಡ್ತಾರೆ. ಅವರಿಗೆ ಅವರಿಗೆ ಬೇಕಾಗುವ ರೀತಿಯಲ್ಲಿ ನಾವು ಇರ್ಲಿಕ್ಕಾಗಲ್ಲ.
ಹೌದು.
ಹೌದು.
ಎಲ್ಲರಿಗೂ ಇರುವಂತ, ಎಲ್ಲರಿಗೂ ಮ್ಯಾನೇಜ್ ಆಗಿ ನಮಗೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ನೀವು ಹಾಗೆ ಹೇಳ್ತೀರಾ?
ಮತ್ತೆ ಎಲ್ರಿಗೂ ನಾವು ಇಡಿಸ್ಬೇಕಂತ ಇಲ್ಲ.
ಹೌದು.
ಹೌದು, ಎಲ್ರಿಗೂ ನಾವು ಮ್ಯಾಚ್ ಆಗ್ಬೇಕಂತಿಲ್ಲ. 100ರಲ್ಲಿ ಒಂದು 20 ಜನ ಆದ್ರೂ ನೆಗೆಟಿವ್ ಆಗಿ ಕಮೆಂಟ್ ಮಾಡೇ ಮಾಡ್ತಾರೆ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.
ಸರ್, ಮತ್ತೇನ್ ಗೊತ್ತಾಯ್ತಾ, ಈಗ ನೀವು ಈಗ ಕಸ್ಟಮರಿಗೆ ಲೋ ಪ್ರೈಸ್ ಅಲ್ಲಿ ಅಂತ ಹೇಳಿದ್ರೆ ಲೋ ಪ್ರೈಸ್ಮೆಂಟ್ ಅಲ್ಲಿ ನೀವು ವೆಹಿಕಲ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಕರ್ನಾಟಕದಲ್ಲೇ ಈಗ ಒಂದು ಹೆಸರಾಗಿದೆ. ಎಲ್ಲಿಂದೆಲ್ಲ ಬರ್ತಾರೆ ಇವರ ಶೋರೂಮ್ಗೆ, ಬಿಜಾಪುರ್, ರಾಯಚೂರು ಈಗೆಲ್ಲ ಬರ್ತಾ ಇದ್ದಾರೆ ಸರ್. ಸರ್, ಈಗ ಅಂತ ಹೇಳಿದ್ರೆ ಈ ಲೋ ಫ್ರೇಮ್ ಅಲ್ಲಿ ಕೊಟ್ಟು ಈಗ ಅಂತ ಹೇಳಿದ್ರೆ ಅದರ ಒಂದು ಏನ್ ಹೇಳ್ತೀರಾ ಸರ್ ಅದ್ರ ಕುರಿತು?
ಜನಗಳು ರೇಟ್ ಕಡಿಮೆ ಇದ್ದ ಕಾರಣ ಬರ್ತಾರೆ, ಅದು ಓಕೆ. ಅದಕ್ಕಿಂತ ಮುಂಚೆ ಅವರು ಬರೋದು ನಂಬಿಕೆ ಮೇಲೆ, ಒಂದು ವಿಡಿಯೋ ಅಟ್ರಾಕ್ಷನ್ ಆಗಿ ವಿಶ್ವಾಸವಾಗಿ ಅವರಿಗೆ ನಂಬಿಕೆ ಆದ ನಂತರ ಅವರು ಬರ್ತಾರೆ.
ಹೌದು. Okay
ಗಾಡಿ ಎಲ್ಲಿ ಬೇಕಾದ್ರೂ ಸಿಗ್ತದೆ, ಹೆಚ್ಚು ಕಮ್ಮಿ ರೇಟಿನ ಬಗ್ಗೆ ಅದು ಆಮೇಲೆ.
okay
ಅದಕ್ಕಿಂತ ಮುಂಚೆ ಜನಗಳಿಗೆ ಬೇಕಾಗಿರೋದು ನಂಬಿಕೆ, ಅದು ಇಂಪಾರ್ಟೆಂಟ್. ಅದಕ್ಕೋಸ್ಕರ ಎಷ್ಟೋ ಸಾವಿರಾರು ಕಿಲೋಮೀಟರ್ ದೂರದಿಂದ ಬರ್ತಾರೆ.
okay ಸರ್, ನೀವು ನಂಬಿಕೆ ಇಟ್ಕೊಂಡು ಅಲ್ಲ ನಿಮ್ಮ ವ್ಯಾಪಾರವನ್ನು ಮಾಡ್ತಾ ಇದ್ದೀರಾ.
ಹೌದು.
ಓಕೆ ಸರ್, ಏನ್ ಗೊತ್ತಾಯ್ತಾ, ಈಗ ನಿಮ್ಗೆ ಒಂದು ನೆಕ್ಸ್ಟ್ ಪ್ಲಾನಿಂಗ್ ಇರುತ್ತೆ. ಈಗ ಏನಂತ ಹೇಳಿದ್ರೆ ಈಗ ಬ್ಲಾಗ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಈಗ ಒಂದು ನೆಕ್ಸ್ಟ್ ಪ್ಲಾನಿಂಗ್ ಅಂತ ಹೇಳಿರುತ್ತೆ ಪ್ರತಿಯೊಬ್ಬರಿಗೂ ಕೂಡ, ಹೌದಾ ಅಲ್ವಾ ಸರ್? ಏನು ನಿಮ್ಮ ಒಂದು ನೆಕ್ಸ್ಟ್?
ಅಂದ್ರೆ ನಮಗೆ ಒಂದು ಫ್ಯೂಚರ್ ಅಲ್ಲಿ ಬಹುದೊಡ್ಡ ಉದ್ದೇಶ ಇದೆ, ಅದು ಇವಾಗ ಹೇಳಲಿಕ್ಕಾಗಲ್ಲ. ಅದಕ್ಕೆ ಇವಾಗ ನಾವು ಪ್ಲಾಟ್ಫಾರ್ಮ್ ರೆಡಿ ಮಾಡ್ತಾ ಇದ್ದೇವೆ.
ಓಕೆ, ಒಂದು
ಹೌದು, ಯಾಕೆಂದ್ರೆ ಅದು ನಾವು ಅವಾಗವಾಗ ನಮಗೆ ಮಾಡುವಂತಹದೊಂದಲ್ಲ, ಯಾಕೆಂದ್ರೆ ಅದಕ್ಕೆ ನಮಗೆ ಟೈಮಿಂಗ್ಸ್ ಬೇಕು.
ಹೌದು, ಅದಕ್ಕೆ ಟೈಮಿಂಗ್ಸ್ ಬೇಕಾಗುತ್ತೆ.
ಅದಕ್ಕೆ ಇವಾಗಲೇ ನಾವು ಪ್ಲಾಟ್ಫಾರ್ಮ್ ರೆಡಿಯಾಗಿ ಮಾಡ್ತಾ ಬಂದ್ರೆ ಆ ಒಂದು ನಾವು ಯಾವಾಗ ಟಾರ್ಗೆಟ್ ಇಟ್ಕೊಂಡಿದ್ದೇವೆ ಆವಾಗ ನಮಗೆ ಈಸಿಯಾಗಿ ಅನುಕೂಲ ಆಗ್ತದೆ.
ಸರ್, ಈಗ ನೀವು ಏನಂತ ಹೇಳಿದ್ರೆ ಖಾಲಿ ಬಿಸ್ನೆಸ್ ಮೈಂಡ್ ಮಾತ್ರ ಅಲ್ಲ, ಎಲ್ಲ ಪ್ರೋಗ್ರಾಮ್ಗಳೆಲ್ಲ ಹೋದ್ರೆ ನಿಮ್ಮನ್ನು ಕಾಣ್ತೀರಾ, ಯಾವುದೇ ಅಲ್ಲ, ಧಾರ್ಮಿಕವಾಗ್ಲಿ, ಶಿಕ್ಷಣವಾಗ್ಲಿ, ಕ್ರೀಡೆ ಆಗ್ಲಿ, ಎಲ್ಲ ಸ್ಪೇಸ್ ಅಲ್ಲಿ ನಿಮ್ಮೊಂದಿದ್ದೀರಾ, ಎಲ್ಲ ಪ್ಲೇಸ್ಗಳಲ್ಲಿ ಹೋಗಿ ನೀವು ಎಂತ ಇದ್ದೀರಾ, ಸೇರ್ತಾ ಇದ್ದೀರಾ. ಸರ್, ಈಗ ನಿಮಗೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್, ಒಂದು ಕುಟುಂಬ ಸಪೋರ್ಟ್ ಇಲ್ಲದೆ ಯಾರು ಕೂಡ ಮೇಲ್ ಬರ್ಲಿಕ್ಕಿಲ್ಲ ಸರ್, ಹೌದಾ ಅಲ್ವಾ? ನಿಮ್ಮ ಸರೌಂಡೆಡ್ ಮನೆ ಹತ್ತಿರ ಹತ್ತಿರ ಇರುವವರೆಲ್ಲ ಆ ಪ್ಲೇಸ್ಮೆಂಟ್ ಅಲ್ಲಿ ನೋಡಿದ್ರೆ ನಿಮ್ಮ ಊರವರ ಅವರ ಒಂದು ಸಪೋರ್ಟ್ ಹೇಗಿರುತ್ತೆ ಸರ್?
ನೋಡಿ, ನೀವು ಇವಾಗ ಕೇಳಿದ್ರಿ ಯಾರ ಸಪೋರ್ಟ್ ಇಲ್ಲದೆ ಈ ತರ ಆಗುವುದಿಲ್ಲ ಅಂತ ಹೇಳಿದ್ರಿ. ಆದ್ರೆ ನಾನು ಯಾರ ಸಪೋರ್ಟ್ ಈ ತರ ಯಾರ ಸಪೋರ್ಟ್ ಇಲ್ಲದೆ ಈ ತರ ಆಗ್ತದೆ ಇಲ್ವೋ, ಅದಕ್ಕಿಂತ ಮುಂಚೆ ನಾನು ಹೇಳೋದು ಯಾರ ಸಪೋರ್ಟಿನ ನಿರೀಕ್ಷೆಯಲ್ಲಿ ನಾನು ಯೂಟ್ಯೂಬ್ ಚಾನಲ್ ಮಾಡಲಿಲ್ಲ, ಮುಂದಕ್ಕೆ ಬೆಳೀಲಿಲ್ಲ. ಓನ್ಲಿ ಜೆಂಟಲ್ಮೆನ್ ಅಂದ್ರೆ ಓನ್ಲಿ ಒನ್ ಮ್ಯಾನ್ ಶೋ ಮೂಲಕ ನಾನು ಬೆಳೆದಿರೋದು. 20K subscriber ಕೂಡ ಇವಾಗ ಆಗಿರೋದು. ಯಾರ ಸಪೋರ್ಟ್ ಇಲ್ಲ, ಯಾರ ನಮಗೆ ಒಂದು ಹೆಲ್ಪಿಂಗ್ ಯಾವುದು ಇಲ್ಲ, ನಾವು ಹೆಲ್ಪಿಂಗ್ ಮಾಡ್ಲಿಕ್ಕೆ ರಿಕ್ವೆಸ್ಟ್ ಯಾರ ಹತ್ರ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಹೌದು, ಇಲ್ಲ. ಸರ್, ಈಗ ನಿಮಗೆ ಎನಿಮೀಸ್ ಇದ್ದಾರಾ ಸರ್?
ಅಂದ್ರೆ ಶತ್ರುಗಾಲ.
ಶತ್ರುಗಳು.
ಯಾಕೆಂತಂದ್ರೆ ನೋಡಿ, ಈ ಬ್ಯಾಡ್ ಕಮೆಂಟ್ ಮಾಡುವವರಿಗೆ, ನೆಗೆಟಿವ್ ಆಗಿ ಕಮೆಂಟ್ ಮಾಡುವವರಿಗೆ ನಾನು ಹೇಳುವುದೇನಂತಂದ್ರೆ, ನಮ್ಮ ಫ್ರೆಂಡ್ಸ್ ಗಳೆಲ್ಲ ಹೇಳ್ತಾರೆ, ಇವೆಲ್ಲ ನೀವು ಯೋಚನೆ ಮಾಡ್ಕೋಬೇಡಿ, ಈ ನೆಗೆಟಿವ್ ಆಗಿ ಕಮೆಂಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತಾರ ಅವಾಗ್ಲೇ ನಾವು ಮುಂದಕ್ಕೆ ಬೆಳೆಯುವ ಒಂದನೇ ಹೆಜ್ಜೆ ಅಂತ ಹೇಳ್ತಾರೆ, ಆತರ ಹೇಳ್ತಾರೆ.
ಹೌದು. ಓಕೆ ಓಕೆ,
ಮತ್ತೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ನಮ್ಗಿಂತ ದೊಡ್ಡ ಸೆಲೆಬ್ರಿಟಿಗಳಿಗೆನೆ ಕಮೆಂಟ್ ಮಾಡ್ತಾರೆ, ಅವೆಲ್ಲ ಕಾಮನ್.
ಹೌದೌದು.
ಬಟ್ ನಾವಿವಾಗ ಬೆಳೀತಾ ಬರುದು ಇಷ್ಟ ಇರೋದಷ್ಟೇ, ನಾವು ಮೇಲಕ್ಕೆ ಆಗ್ತಾ ಇರೋದಷ್ಟೇ.
ಓಕೆ, ನೀವು ಹಾಗೆ ಹೇಳ್ತೀರಾ. Okay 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 ಓಕೆ.
20K subscriber plus ಆಗಿದೆ ಇವಾಗ, 20K subscriber plus ಆಗಿದೆ ಇವಾಗ. ಹಾಗಿರುವಾಗ ನಾವು ಇದನ್ನು ನಮ್ಮ ಮಿನಿಸ್ಟರ್ ಹಾಗೆ ನಮ್ಮ ಮುಖ್ಯಮಂತ್ರಿ ಇವರನ್ನೇ ಟ್ರೋಲ್ ಮಾಡ್ತಾರೆ, ಮತ್ತೆ ನಾವೆಲ್ಲ ಅವೆಲ್ಲ ಯೋಚನೆ ಮಾಡ್ಲಿಕ್ಕೆ ಉಂಟಾ?
ಅಷ್ಟೇ ಮತ್ತಲ್ಲ ಮತ್ತೆ ಹೌದು. ಓಕೆ ಸರ್,
ಅವೆಲ್ಲ ನಾವು ಮತ್ತೆ ನಾವು ಯಾರು ಟ್ರೋಲ್ ಮಾಡಿದ್ರೆ ನಾವು ಅವರನ್ನು ನೋಟೆಡ್ ಮಾಡಲ್ಲ, ಶತ್ರುವಾಗಿ ಕಾಣಲ್ಲ, ಅವರನ್ನ ಕೂಡ ನಾವು ಮಿತ್ರರಾಗಿ ಕಾಣ್ತೇವೆ.
ಕಾಣಲ್ಲ, ಮಿತ್ರರನ್ನಾಗೆ ಕಾಣ್ತೀರಾ. ಓಕೆ ಸರ್, ಈಗೇನ್ ಗೊತ್ತಾಯ್ತಾ, ಈಗ ಕೇಳ್ತಾರೆ, ನೀವು ಯಾವ ರೀತಿ ಬೆಳೆದ್ ಬಂದಿರಾ?
ಓಕೆ,
ಈ ಯೂಟ್ಯೂಬ್ ಮಾಡ್ಲಿಕ್ಕೆ ಕಾರಣ ಏನು ಸರ್? ಯೂಟ್ಯೂಬ್ ಮಾಡ್ಲಿಕ್ಕೆ?
ನೋಡಿ, ಈ MM Sharafuddin YouTube channel ಅಂದ್ರೆ ಅದು MM Sharafuddin ನಾನು ಮಾಡಿರುವಂತ ಒಂದು ಯೂಟ್ಯೂಬ್ ಚಾನಲ್. ನಾನು ಏನೇನು ಮಾಡ್ತೇನೆ ಇವೆಲ್ಲ ಅಪ್ಲೋಡ್ ಮಾಡ್ತೇನೆ. ನಾನು ಬಿಸ್ನೆಸ್ಸಿಗೆ ಮಾಡಿರೋ ಯೂಟ್ಯೂಬ್ ಚಾನಲ್ ಅಲ್ಲ. ಬಿಸ್ನೆಸ್ಸಿಗೆ ಮಾಡೋದಾದ್ರೆ MM ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಬೋದಿತ್ತು, ಅಥವಾ MM bike showroom used vehicle, ಈ ತರ ನಮ್ಮ ಬಿಸ್ನೆಸ್ಸಿಗೆ ಅಂತ ಒಂದು ಯೂಟ್ಯೂಬ್ ಚಾನಲ್ ಮಾಡ್ಬೋದಿತ್ತು. ಓಕೆ, ನಾನು ಬಿಸ್ನೆಸ್ಗೆ ಅಂತ ಮಾಡಿರೋದಲ್ಲ. MM Sharafuddin ನಾನು ಫ್ಯೂಚರ್ ಅಲ್ಲಿ ಮುಂದಕ್ಕೆ ನಾನು ಏನೇನು ಮಾಡ್ತಾ ನೋಡಿ, ಇವಾಗ ನಾನು ಬಿಸ್ನೆಸ್ ಇದಕ್ಕಿಂತ ಮುಂಚೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡುವಾಗ ಮಾಡಿರೋ ಯೂಟ್ಯೂಬ್ ಚಾನಲ್, ಇವಾಗ ಬಿಸ್ನೆಸ್ ಮಾಡ್ತಿದ್ದೇನೆ, ಹಾಕಿದ್ದೇನೆ. ಮೊನ್ನೆ ಬಿಜಾಪುರಕ್ಕೆ ಹೋಗಿದ್ದೆ, ಅಲ್ಲಿ ರೈತರ ಜೊತೆ ಮಾತಾಡ್ತೇನೆ, ಅದು ಹಾಕಿದ್ದೇನೆ. ಪ್ರೋಗ್ರಾಮಿಗೆ ಹೋದ್ರೆ ಅಲ್ಲಿಗೆ ಹಾಕ್ತೇನೆ. ಫ್ರೀ ಇರುವಾಗ ಏನಾದ್ರೆ ಈ ತರ ಏನಾದ್ರು ಮಾಡ್ತಿದ್ದೆ ಅದನ್ನು ಕೂಡ ಹಾಕ್ತೇನೆ. ಇವಾಗ ನಾನು ಏನೇನು ಮಾಡ್ತೇನೆ ಇವೆಲ್ಲ ಅಪ್ಲೋಡ್ ಮಾಡುವಂತ, ನನ್ನ ಜೀವನದಲ್ಲಿ ನನಗೆ ಏನೆಲ್ಲ ಅನುಭವ ಆಗ್ತದೆ, ಏನೆಲ್ಲ ಮಾಡ್ತೀವಿ ಇವೆಲ್ಲ ಅಪ್ಲೋಡ್ ಮಾಡ್ತಾ ಇರ್ತೇನೆ. ನಮ್ಮ MM Sharafuddin YouTube channel search ಮಾಡಿದ್ರೆ ನಿಮಗೆ ನೋಡ್ಬೋದು. ಬರೀ ಬಿಸ್ನೆಸ್ಸಿಗೆ ಮಾತ್ರ ಇರುವಂತದ್ದು ಒಂದಲ್ಲ, ನನ್ನ ಬಗ್ಗೆ ಯಾರು ಏನೆಲ್ಲ ಮಾತಾಡ್ತಾರೆ ಇವೆಲ್ಲ ಅಪ್ಲೋಡ್ ಮಾಡುವಂಥದ್ದು. ಓಕೆ,
ನೀವು ಬೆಳೆದು ಬಂದ ರೀತಿ ಸರ್?
ನೋಡಿ, ನಾನು ಬೆಳೆದು ಬಂದ ರೀತಿ ಹೇಗೆ ಅಂದ್ರೆ, ಯಾರು ನನಗೆ ಕೇಳಿದ್ರೆ ಸಪೋರ್ಟ್ ಮಾಡಬಹುದಿತ್ತು, ಯಾರೆಲ್ಲಾದ್ರೂ ನಾನು ಸಪೋರ್ಟ್ ಕೇಳಿದ್ರೆ ಅವ್ರು ಮಾಡ್ತಾ ಇದ್ರು ಅದೇ ನನಗೆ ಗೊತ್ತಿಲ್ಲ, ನಾನು ಕೇಳಲಿಕ್ಕೆ ಹೋಗ್ಲಿಲ್ಲ. ಬಟ್ ನಾನು ಒನ್ ಮ್ಯಾನ್ ಆಗಿ ತುಂಬಾ ಕಷ್ಟಪಟ್ಟು, ತುಂಬಾ ಒದ್ದಾಡಿ, ಟ್ರೈ ಮಾಡಿ, ಮಾತಾಡಿ ಮಾತಾಡಿ ಮಾತಾಡಿ, ನೆಗೆಟಿವ್ ಅನ್ನೆಲ್ಲ ನಾನು ಬಿಟ್ಟು ಅದನ್ನೆಲ್ಲ ಕಾಮನ್ ಆಗಿ ನೋಡ್ಬಿಟ್ಟು, ಹಾಗೆ ಮತ್ತೆ ನಿಮ್ಮ ಇವೆಲ್ಲ ಕಷ್ಟಪಟ್ಟು ನಾವು ಮೇಲಕ್ಕೆ ಬಂದದ್ದು.
ಸೆಲ್ ಕೂಡ ನೀವು ಮಾಡ್ತಾ ಇದ್ದೀರಾ. ಈಗ ನಿಮಗೆ ಈ ಊರಲ್ಲದೆ ನಮ್ಮ ನಮ್ಮ ನೀವೀಗ ಪುತ್ತೂರಲ್ಲದೆ ಔಟ್ ಸೈಡ್ಸ್, ಈಗ ಕರ್ನಾಟಕದ ಆಚೆಯಿಂದೆಲ್ಲ ಬರ್ತಾರೆ, ಅವರ ಸಪೋರ್ಟ್ ಹೇಗಿದೆ ಸರ್?
ಯಾಕೆಂದ್ರೆ ಅವರ ಸಪೋರ್ಟ್ ಹೇಗಿದೆ ಅಂದ್ರೆ ಪರವಾಗಿಲ್ಲ, ಒಳ್ಳೆ ಸಪೋರ್ಟ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ.
ಅವರ ಒಂದು ಅವೆಲ್ಲ ಇದು ಮಾಡ್ತಾರೆ ನಿಮಗೆ. ಓಕೆ ಸರ್, ಹಾಗಾದ್ರೆ ಏನ್ ಗೊತ್ತಾ, ಸಣ್ಣದಾದಂತ ವಿಡಿಯೋ ಸರ್, ಸಣ್ಣದಾದಂತ ಕ್ವಶನ್ಸ್, ತುಂಬಾ ಏನ್ ಲೆಂತ್ ಹೋಗಲ್ಲ. ಇಷ್ಟೊತ್ತು ನೀವು ಬಿಸಿ ಶೆಡ್ಯೂಲ್ ಅಲ್ಲಿ ನಮ್ಮೊಂದಿಗೆ ನೀವು ಏನ್ ಮಾಡಿದಿರ, ಟೈಮ್ ಸ್ಪೆಂಡ್ ಮಾಡಿದಿರ. ಈಗ ನಮಗೆ ಮತ್ತೆ ಕೂಡ ಒಮ್ಮೆ ಸೇರೋಣ. ಈಗ ತುಂಬಾ ವಿಷಯವನ್ನೆಲ್ಲ ಚರ್ಚೆ ಮಾಡೋಣ. ಮತ್ತೆ ಸರ್, ಈಗಿನ ಯೂತ್ಸ್ ನಿಮ್ಗೆ ಗೊತ್ತಿರ್ಬೋದು, ಯೂತ್ ಎಲ್ಲ ಒಂದ್ ಸೈಡ್ ಅಲ್ಲಿ ಏನೆಲ್ಲ ಆಗಿ ಹೋಗ್ತಾ ಇದ್ದಾರೆ, ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ನೀವೇನ್ ಹೇಳ್ತೀರಾ ಸರ್?
ನ್ಯೂ ಜನರೇಷನ್ ಹಾ
ನ್ಯೂ ಜನರೇಷನ್ ಏನ್ ಹೇಳ್ತೀರಾ ಸರ್?
ಅಂದ್ರೆ ಏನೇ ಅಂದ್ರೆ ಅರ್ಥ ಆಗ್ಲಿಲ್ಲ.
ಸರ್, ಏನ್ ಗೊತ್ತಾಯ್ತಾ, ಈಗಿನ ಯೂತ್ಸ್ ಎಲ್ಲ ಇದೆ ಸರ್, ಎಂತೆಲ್ಲ ದುಡಿಯಲ್ಲ, ಕೆಲಸ ಮಾಡಲ್ಲ, ಮನೆಯಲ್ಲೇ ಕೂತ್ಕೊಳ್ತಾರೆ. ಏನ್ ಗೊತ್ತಿದೆ ಸರ್, ಅವರಿಗೆ ಚಾನ್ಸ್ ಇದೆ, ಅದನ್ನು ಯೂಸ್ ಮಾಡ್ತಾ ಇಲ್ಲ ಸರ್. ಅವರಿಗೆ ನೀವು ಏನ್ ಹೇಳ್ತೀರಾ ಸರ್? ನಿಮ್ಮ ವೈಯಕ್ತಿಕ ಏನ್ ಹೇಳ್ತೀರಾ ಸರ್?
ಅವರಿಗೆ ಚಾನ್ಸ್ ಇದೆ, ಯೂಸ್ ಮಾಡ್ತಿಲ್ಲ ಅಂತ ನಾನು ಏನ್ ಹೇಳಲಿಕ್ಕಾಗ್ತದೆ?
ಅಲ್ಲ ಸರ್, ಈಗ ನಿಮಗೆ ಒಂದು ಎಲ್ಲ ಒಂದು ಯೂತ್ ಬಗ್ಗೆ ನಾನು ಕೇಳಿರುವಂತದ್ದು, ಟೋಟಲ್ ಯೂತ್ ಈಗ ಜನರೇಷನ್ ಅಲ್ಲಿ ಗೊತ್ತುಂಟಲ್ಲ ಸರ್, ಏನ್ ಹೇಳ್ತೀರಾ?
ಅಂದ್ರೆ ಅವಕಾಶಗಳು ಇರುವಾಗ ಅವರು ಅದನ್ನು ಉಪಯೋಗಿಸಲ್ಲ, ಅವರು ಉಪಯೋಗಿಸ್ಲಿಕ್ಕೆ ಬರುವಾಗ ಅವರಿಗೆ ಅವಕಾಶಗಳು ಸಿಗಲ್ಲ, ಅಷ್ಟೇ ಹೇಳಲಿಕ್ಕೆ.
ಸರ್, thank you sir, ಇಷ್ಟು ಹೊತ್ತು ನಮ್ಮೊಂದಿಗೆ ಟೈಮ್ ಸ್ಪೆಂಡ್ ಮಾಡಿದ್ರ ಸರ್. ನಮ್ಮ ಚಾನೆಲ್ ಅಲ್ಲಿ ನೋಡ್ತೀರಲ್ಲ ಸರ್, ಸಪೋರ್ಟ್ ಬೇಕು, ನಿಮ್ಮೆಲ್ಲರ ಸಪೋರ್ಟ್ ಬೇಕು ಸರ್. ಸಪೋರ್ಟ್ ಇದ್ರೆ ಅಲ್ಲ ಸರ್, ಏನ್ ಹೇಳ್ತೀರಾ? ನಿಮ್ಮನ್ನ ನಾನು ನೋಡ್ಕೊಂಡ್ ಬರ್ತಾ ಇದ್ದೇನೆ, ನನ್ನ ಸಣ್ಣದಿಂದಾಗಲೇ ನೋಡ್ಕೊ ಬರ್ತಾ ಇದ್ದೀನಿ, ಈಗ ವಿಡಿಯೋದಲ್ಲೂ ನೋಡ್ತಾ ಇದ್ದೇನೆ. ಭಾರಿ ಖುಷಿ ಆಗ್ತದೆ ನಿಮ್ಮನ್ನ ನೋಡುವಾಗ. ಅಷ್ಟು ದೂರದಿಂದೆಲ್ಲ ಬಂದು ಇಲ್ಲಿ ವೆಹಿಕಲ್ ಪರ್ಚೇಸ್ ಮಾಡೋದು, ನಿಮ್ಮ ಹತ್ರ ಮಾತಾಡಿಸುವಂತದ್ದು, ಆ ಪ್ರೀತಿ ಅಲ್ಲ, ಅದನ್ನ ನೋಡಿ ನೀವೆಲ್ಲ ಏನ್ ಮಾಡಿ, ಇವರ ವಿಡಿಯೋಸ್ ಅನ್ನು ಕೂಡ ನೋಡಿ ಅಲ್ಲ ಸರ್, ನಮ್ದು ಕೂಡ ನೋಡಿ. ಹಾಗಾದ್ರೆ ಇಷ್ಟೊತ್ತು ನಮ್ಮೊಂದಿಗೆ ಟೈಮ್ ಸ್ಪೆಂಡ್ ಮಾಡಿದ್ರ, thank you so, thank you, thank you. ಹಾಗಾದ್ರೆ ಇವತ್ತಿದು ವಿಡಿಯೋ ಇಷ್ಟ ಆದ್ರೆ ಏನ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೀಗೆ ಸಂಚಿಕೆ 2, 3, 4 ಹೊಸ ಹೊಸ ವಿಡಿಯೋಸ್, ಕಂಟೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ವಿ. Thank you so, thank you.